ಯಾವುದು ಅನುಭವಿಸ್ತದೋ ಅದು ಸತ್ಯವನ್ನ ಹೇಳುತ್ತದೆ ಅನ್ನೋದಕ್ಕೆ ವಚನಗಳೇ ಇವತ್ತಿನ ಸಾಕ್ಷಿ ಅನ್ನುವಂಥದ್ದು. ಅದಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ಅನುಭವ ಬರ್ಬೇಕು, ಪ್ರತಿಯೊಂದರಲ್ಲೂ ಅನುಭವಿಸ್ಬೇಕು, ಅವಾಗ ಅದರ ಸತ್ಯದ ಅರಿವಾಗ್ತದೆ. ಇಲ್ಲೊಂದು ಬೆಲ್ಲದ ತುಂಡನ್ನ ಇಟ್ಟಾಗ ಇದು ಬೆಲ್ಲ ರುಚಿ ಇದೆ ಅಂತಂದ್ರೆ ಗೊತ್ತಾಗಲ್ಲ. ಆ ಬೆಲ್ಲವನ್ನ ತಿಂದಾಗ ಮಾತ್ರ ಅದು ರುಚಿ ಇದೆಯೋ, ಕಹಿ ಇದೆಯೋ, ಹುಳಿ ಇದೆಯೋ ಅನ್ನುವಂಥದ್ದು ಗೊತ್ತಾಗೋದು. ಹಾಗೆ ಪ್ರತಿಯೊಬ್ಬ ಮಗುವಿಗೂ ಕೂಡ ಕಷ್ಟದ ಅರಿವು ಬಂದಾಗ ಅವನು ಕಷ್ಟವನ್ನ ನೀಗಿಸೋದು ಹೇಗೆ ಅನ್ನುವಂಥ ಪ್ರಜ್ಞೆ ಬರ್ತದೆ. ಹಸಿವಿನ ಪ್ರಜ್ಞೆ ಮೂಡಿದಾಗ ಆ ಅನ್ನವನ್ನ ದುಡಿದುಕೊಳ್ಳೋದು ಹೇಗೆ ಅನ್ನುವಂಥ ಪ್ರಜ್ಞೆ ಬರ್ತದೆ. ಯಾವ ಮಗು ಹರಿದಿರೋ ಬಟ್ಟೆನ ಹಾಕೊಳ್ಳುತ್ತದೆ, ಆ ಮಾನವನ್ನ ಹರಿದಿರೋದು ಮುಚ್ಚೋದು ಹೇಗೆ ಅನ್ನುವಂಥ ಕಲ್ಪನೆ ಬರ್ತದೆ. ನಾನು ನಿಮಗೆ ಪ್ರಶ್ನೆ ಮಾಡ್ತೇನೆ ಎಲ್ಲ ವೀಕ್ಷಕರಿಗೆ, ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ತೀರಿ, ಬಟ್ಟೆ ಕೊಡ್ತೀರಿ, ಅವರಿಗೆ ಬೇಡಿದನ್ನ ಕೊಡ್ತೀರಿ. ಆದ್ರೆ ಯಾವ್ದಾದ್ರೂ ಮಗುವಿನ ಕೈಯಲ್ಲಿ ಒಂದು ಸೂಜಿ ದಾರ ಕೊಟ್ಟು ನಿನ್ನ ಹರಿದಿರೋ ಬಟ್ಟೆನ ಹೊಲ್ಕೊಳ್ಳಿ ಅಂತ ಯಾವ್ದಾದ್ರೂ ತಂದೆ ತಾಯಿ ಹೇಳಿದೀರಾ? ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಯಾವ ಮಗುವಿನ ಕೈಯಲ್ಲಿ ಸೂಜಿ ದಾರ ಕೊಟ್ಟು ನಿನ್ನ ಬಟ್ಟೆ ಹೊಲದಕ್ಕೋ ಅಂತ ಯಾವಾಗ ನೀವು ಹೇಳ್ತೀರೋ, ಯಾವಾಗ ಆ ಮಗು ಸೂಜಿ ದಾರವನ್ನು ತೆಗೆದುಕೊಂಡು ತನ್ನ ಹರಿದಿರೋ ಬಟ್ಟೆಯನ್ನು ಹೊಲಿದುಕೊಳ್ತಾನೋ, ಆ ಮಗುನೇ ಮುಂದೊಂದು ದಿನ ಹರಿದಿರುವಂತ ಸಮಾಜವನ್ನ ಹೊಲಿದು ಕೂಡಿಸ್ತಕ್ಕಂಥ ಕೆಲಸ ಮಾಡ್ತಾನೆ ಅನ್ನುವಂತಹ ಪ್ರಜ್ಞೆ ನಿಮ್ಮಲ್ಲಿ ಬರಲಿ ಅನ್ನುವಂಥದ್ದೇ ನನ್ನ ಆಲೋಚನೆ. ಹೀಗಾಗಿ ಮಕ್ಕಳಲ್ಲಿ ನಾವು ಏನ್ ಮಾಡಬೇಕಾಗಿದೆ ಅಂತಂದ್ರೆ, ಹರಿದು ಹೋಗೋದನ್ನ ಕಲಿಸ್ಕೊಡ್ಬಾರ್ದು, ಕೂಡಿಸೋದನ್ನ ಕಲಿಸ್ಬೇಕು. ಅದಕ್ಕೆ ಹೇಳ್ತಾರೆ ಒಬ್ರು ಸಾಹಿತಿಗಳು, ತುಳಿದು ಬದುಕುವುದಕ್ಕಿಂತ ತಿಳಿದು ಬದುಕು ಅನ್ನುವಂಥದ್ದು. ನಾವಿವತ್ತೆಲ್ಲ ಸಮಾಜದಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಬೇರೊಂದು ಜಾತಿಯನ್ನ ತುಳಿದು ಬದುಕ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆಗೆ ಸಮಾಜ ಹೋಗ್ತಾ ಇದೆ. ಇನ್ನೊಬ್ಬರನ್ನ ನಿಂದನೆ ಮಾಡಿ ಬದುಕ್ತಕ್ಕಂಥ ಸಮಾಜ ಒಂದ್ ಕಡೆ ಹೋಗ್ತಾ ಇದೆ. ಇನ್ನೊಬ್ಬನನ್ನ ಹಾಳು ಮಾಡಿ ಅವನ ಮನೆತನವನ್ನ ಮುರಿದು ಅವನ ಆಸ್ತಿಯನ್ನ ಹೊಡೆದು ಬದುಕಬೇಕಂತ ಹೋಗ್ತಾ ಇದೆ. ಇನ್ನೊಬ್ಬರ ಅನ್ನವನ್ನ, ಇನ್ನೊಬ್ಬರ ದುಡಿದಂತಹ ಒಂದು ಧನ ಕನಕವನ್ನ ಕಸಿದುಕೊಂಡು, ಅವನ ಮನೆಯಲ್ಲಿರ್ತಕ್ಕಂಥ ಅನ್ನವನ್ನ ಕಸಿದುಕೊಂಡು ನಾನು ತಿಂದು ಬದುಕಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೊರಟಿದ್ದೀವಿ ವಿನಃ, ನನ್ನ ಜೊತೆಗೆ ಅವನು ಉಣ್ಲಿ, ಅವನ ಜೊತೆಗೆ ನಾನು ಉಣ್ಣೋಣ, ಕೂಡಿ ಬಾಳೋಣ ಅನ್ನುವಂತಹ ಭಾವನೆ ಇವತ್ತಿನ ಮನಸ್ಥಿತಿಗಳಿಗೆ ಬಹಳ ಕಡಿಮೆ ಆಗ್ತಾ ಇದೆ. ಹಿಂದೆ ಎಲ್ಲ ವಿಭಕ್ತಿ ಕುಟುಂಬಗಳು ಮತ್ತು ಅವಿಭಕ್ತ ಕುಟುಂಬಗಳು ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತೇನಾಗ್ಬಿಟ್ಟಿದೆ, ಎಲ್ಲ ವಿಭಜನೆ ಆಗ್ತಾ ಇದೆ, ಎಲ್ಲ ವಿಭಕ್ತಿ ಕುಟುಂಬಗಳಾಗ್ತಾ ಇದ್ದಾವೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅನ್ನುವಂತಹ ಕಲ್ಪನೆಯೊಳಗೆ ಹೋಗ್ತಾ ಇದ್ದೀವಿ ವಿನಃ ತಂದೆ ತಾಯಿ, ಮಕ್ಕಳು, ಮರೆ, ಸಂಸಾರ, ಕುಟುಂಬ, ದೊಡ್ಡಪ್ಪ ಚಿಕ್ಕಪ್ಪ ಅನ್ನುವಂಥ ಆಲೋಚನೆಗಳು ಎಲ್ಲೋ ಒಂದು ಕಡೆಗೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ಕಡೆಗೆ ನೋಡಿದಾಗ ಅನಿಸ್ತಾ ಇರುತ್ತೆ. ಹೀಗಾಗಿ ಸಂಬಂಧಗಳಿಗೆ ಮೊದಲು ಬೆಲೆ ಕೊಡಿ. ಸಂಸ್ಕಾರ ಸಿಗೋದು ಸಂಬಂಧಗಳಲ್ಲಿ. ಈ ಸಂಸ್ಕಾರ ದೊರಿಬೇಕಾದ್ರೆ ಸಂಬಂಧಗಳ ಜೊತೆಗೆ ಬೆರೆತಾಗ ಮಾತ್ರ ಸಂಸ್ಕಾರದ ಒಂದು ವ್ಯವಸ್ಥೆ ಗೊತ್ತಾಗ್ಲಿಕ್ಕೆ ಸಾಧ್ಯ. ನಾವೆಲ್ಲ ಇವತ್ತು ತುಂಬು ಕುಟುಂಬದಲ್ಲಿ ಬದುಕಿದ್ದಕ್ಕಾಗೇನೆ ಸಮಾಜದಲ್ಲಿ ಎಷ್ಟೋ ಬದಲಾವಣೆಯ ವಿಚಾರಗಳನ್ನ ನಾವು ನೋಡ್ತಾ ಬಂದ್ವಿ. ಇವತ್ತು ಮಕ್ಕಳಿಗೆ ನಾವು ಇನ್ನೊಬ್ಬರನ್ನ ತುಳಿದು ಬದುಕೋದನ್ನ ಕಲಿಸೋದು ಬೇಡ, ಬದುಕನ್ನ ತಿಳಿದು ಬದುಕೋದನ್ನ ಕಲಿಸೋಣ ಅನ್ನುವಂತಹ ಕಲ್ಪನೆ ಒಳಗೆ ನಾವೆಲ್ಲ ಬದುಕಬೇಕಾಗಿದೆ ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಡಿ ವಿ ಗುಂಡಪ್ಪನವ್ರು ಹೇಳಿದ್ರು ಅನ್ನಿಸ್ತದೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಹನಿಯ ಸುರಿಯೆ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ. ಇವತ್ತು ಎಷ್ಟೋ ಜನಕ್ಕೆ ಬದುಕಲಿಕ್ಕೆ ಬರ್ತಾ ಇಲ್ಲ, ಎಷ್ಟೋ ಜನಕ್ಕೆ ಜೀವನ ಮಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಹೇಗೆ ಕುತ್ಕೋಬೇಕು, ಹೇಗೆ ನಿಂತ್ಕೋಬೇಕು, ಹೇಗೆ ಬದುಕು ನಡೆಸಬೇಕು, ಹೇಗೆ ಈ ಸಮಾಜದಲ್ಲಿ ಬೆಳಿಬೇಕು, ಹೇಗೆ ಕಷ್ಟಗಳನ್ನು ಎದುರಿಸಬೇಕು, ಹೇಗೆ ಈ ಸಮಾಜವನ್ನ ನಾವು ಅಪ್ಕೋಬೇಕು ಅನ್ನುವಂಥ ಭಾವನೆಗಳ ಕಲ್ಪನೆಗಳೇ ಇವತ್ತಿನ ಮನಸ್ಥಿತಿಗಳಿಗೆ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಸಮಾಜದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಎಷ್ಟೋ ಜನಕ್ಕೆ ಬದುಕಲಿಕ್ಕೆ ಬರ್ತಾ ಇಲ್ಲ ಸ್ವಾಮಿ. ಇವತ್ತೇನಾಗ್ತಾ ಇದೆ ಅಂತಂದ್ರೆ ಕೋಟಿ ಗಂಟ್ಲೆ ಹಣ ಇರುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ, ಮೈತುಂಬ ಬಂಗಾರ ಇರುತ್ತೆ, ಆದ್ರೆ ತಗೊಂಡೇನ್ ಮಾಡೋದು? ನೆಮ್ಮದಿ ನಿದ್ದೆ ಇಲ್ಲ, ಒಳ್ಳೆ ಆರೋಗ್ಯ ಇಲ್ಲ, ಕೇವಲ ಬದುಕಿನ ಆಡಂಬರವನ್ನ ತೋರಿಸ್ಲಿಕ್ಕೆ ಬದುಕ್ತಾ ಇದೆ ವಿನಃ ನಮಗಾಗಿ ನಾವು ಬದುಕ್ತಾ ಇಲ್ಲ. ದೊಡ್ಡ ಮನೆ ಕಟ್ಸೋದು, ಅರಮನೆ ಅಂತ ಬಂಗ್ಲೆ ಕಟ್ಸೋದು, ಅದನ್ನ ಊರನವ್ರಿಗೆಲ್ಲ ಡಂಗ್ರ ಹೊಡೆದು ಪತ್ರಿಕೆ ಕೊಟ್ಟು ನಮ್ಮ ಮನೆ ನೋಡ್ಬರ್ರಿ, ನಮ್ಮ ಮನೆ ನೋಡ್ಬರ್ರಿ. ಮನೆ ಓಪನಿಂಗ್ ಕರೆಯೋದು ಎದಕ್ಕೆ ಅಂದ್ರೆ ನನ್ನ ಆಡಂಬರ ನೋಡ್ಬರ್ರಿ ಅಂತ ಕರೆಯೋದು, ನನ್ನ ಒಂದು ಪ್ರತಿಷ್ಠೆಯನ್ನು ನೋಡ್ಬರ್ರಿ ಅಂತ ಕರೆಯೋದು. ನಾವು ಇನ್ನೊಬ್ಬರಿಗಾಗಿ ಬದುಕ್ತಾ ಇದ್ದೇವೆ ವಿನಃ ನಮಗಾಗಿ ನಾವು ಬದುಕೋದು ಯಾವಾಗ? ನಾನು ಗಳಿಸಿದೆ, ನನ್ನ ಮನೆ, ನನ್ನ ಆಸ್ತಿ ಅಂತ ನಾವು ಹೊಂಟಿದೀವಲ್ಲ, ಎಲ್ಲೋ ಒಂದು ಕಡೆಗೆ ನೀವು ಪ್ರಶ್ನೆ ಮಾಡ್ಕೋಬೇಕು, ಏನು ನಿಂದು ಅನ್ನುವಂಥ ಪ್ರಶ್ನೆ ಬರಬೇಕಾಗಿದೆ ಪ್ರತಿಯೊಬ್ಬರಲ್ಲಿ. ಅದಕ್ಕೆ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಪೊಗಳುವ ಕುಣ್ಣಿಗಳಿಗೆ ನೆಂಬೆ ರಾಮನಾಥ. ಎಂಥ ವಚನ ಅಲ್ಲ ಇದು. ಇದೆಲ್ಲ ಕೊಟ್ಟಿದ್ದು ಭಗವಂತ, ಭಗವಂತನ ಸೃಷ್ಟಿ. ಆದರೂ ಕೂಡ ನಂದು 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 ಅಂತಕ್ಕಂಥ ಆಲೋಚನೆ ಒಳಗೆ ಹೊಂಟಿ ವಿನಃ ಸತ್ಯದ ಅರಿವನ್ನು ನಾವು ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇಲ್ಲಲ್ಲ. ಎಲ್ಲಿವರೆಗೂ ಈ ಹೋರಾಟ, ಎಲ್ಲಿವರೆಗೂ ಈ ಬಡದಾಟ, ಎಲ್ಲಿವರೆಗೂ ಸುಳ್ಳು ಹೇಳೋದು, ಎಲ್ಲಿವರೆಗೂ ಇನ್ನೊಬ್ಬರನ್ನ ನಿಂದನೆ ಮಾಡೋದು, ಎಲ್ಲಿವರೆಗೂ ಇನ್ನೊಬ್ಬರನ್ನ ಕಿತ್ಕೊಂಡು ಬದುಕೋದು ಬೇಡ. ಸತ್ಯದ ದಾರಿಯ ಅರಿವನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ಸತ್ಯದ ದಾರಿಯನ್ನು ನಾವು ತಿಳ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬರು ವಚನ ಸಾಹಿತ್ಯದ ಅಧ್ಯಯನ ಮಾಡಿದಾಗ ಸತ್ಯದ ದಾರಿ ಅರ್ಥ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಬಸವಾದಿ ಶರಣರ ವಚನಗಳು ನಮ್ಮ ಬದುಕಿಗೆ ಒಂದೊಂದು ಮೆಟ್ಟಲುಗಳಾಗಿ ಪರಿವರ್ತನೆ ಆಗ್ತವೆ. ಪ್ರತಿಯೊಬ್ಬರು ನಿತ್ಯವೂ ಒಂದಾದರೂ ಒಂದು ವಚನಗಳನ್ನು ಓದ್ತಕ್ಕಂಥ ವ್ಯವಸ್ಥೆ ಪ್ರತಿಯೊಂದು ಮನೆಯೊಳಗೆ ಆಗ್ಬೇಕಾಗಿದೆ. ಪ್ರತಿಯೊಬ್ಬ ಮನೆಯೊಳಗೆ ಯಾರ್ಯಾರು ವಚನಗಳ ಅಧ್ಯಯನ ಮಾಡ್ತಾ ಹೋಗ್ತಿರೋ, ಆ ಅಧ್ಯಯನದ ಅರ್ಥವನ್ನು ತಿಳ್ಕೊಳ್ತಾ ಹೋಗ್ತಿರೋ, ನಿಮ್ಮ ಬದುಕಿನಲ್ಲಿ ಬಂದಂಥ ಕಷ್ಟಗಳು, ಬರುವಂಥ ಕಷ್ಟಗಳನ್ನು ಹೇಗೆ ಎದುರಿಸಬೇಕು ಅನ್ನುವಂತಹ ಒಂದು ದೃಢತೆ ನಿಮ್ಮಲ್ಲಿ ಪ್ರಾರಂಭ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಎಲ್ಲಿವರೆಗೂ ನಂದು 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 ಅಂತ ಬಡದಾಡ್ತಾ ಹೋಗ್ತೀವೋ ಅಲ್ಲಿವರೆಗೂ ನಮಗೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ರಿಗಾಗಿ ಬದುಕೋದನ್ನು ಬಿಡೋಣ, ನಮಗಾಗಿ ನಾವು ಬದುಕೋದನ್ನು ಕಲಿಯೋಣ. ಇನ್ನೊಬ್ರಿಗಾಗಿ ನಾವು ಬರೇ ಅದನ್ನು ತೋರಿಸಿ ಇದನ್ನು ಗಳಿಸಿ ಅದನ್ನು ಗಳಿಸಿ ಬರೇ ಗಳಿಸಿಡೋದಾಯ್ತು ವಿನಃ ಯಾವುದೂ ಕೂಡ ನಮ್ಮಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯದಲ್ಲಿರ್ತಕ್ಕಂಥ ನಮ್ಮ ಬದುಕು ಕತ್ತಲೆ ಆಗಬಾರ್ದು, ಅದು ಬೆಳಕಾಗಬೇಕು ಅನ್ನುವಂತಹ ಕಲ್ಪನೆ ಒಳಗೆ ನಾವು ಬದುಕಬೇಕಾಗಿದೆ. ಅದಕ್ಕಾಗಿ ಡಿ ವಿ ಗುಂಡಪ್ಪನವರ ಇನ್ನೊಂದು ಮಾತು, ಬದುಕು ಜಟಕ ಬಂಡಿ ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳದಂತೆ ಪಯಣಿಗನು, ಮದುವೆಗೋ ಮಸನಕೋ ಹೋಗೆಂದ ಕಡೆಗೋಡು, ಪದಕುಷಿಯ ನೆಲವಿಹುದು ಮಂಕುತಿಮ್ಮ ಅಂತ ಹೇಳಿದ್ದು. ಈ ಬದುಕು ಅನ್ನುವಂಥದ್ದು ಒಂದು ಜಟಕಾ ಬಂಡಿ ಇದು. ಈ ಬಂಡಿ ಒಳಗೆ ಹೋಗ್ಬೇಕಾದ್ರೆ ಭಗವಂತನ ಅಪ್ಪಣೆಯಿಂದ ಭಗವಂತ ತೋರಿಸಿದ ದಾರಿ, ಗುರು ತೋರಿಸಿದ ದಾರಿ, ಅರ್ಥಾತ್ ಗುರುವಿನ ಮಾರ್ಗದರ್ಶನದಲ್ಲಿ ಹೋದಾಗ ನಾವು ಸದ್ಗತಿಯನ್ನು ಕಾಣಲಿಕ್ಕೆ ಸಾಧ್ಯ ವಿನಃ ನಂದು ನಂದು ಅಂತ ಹೋದಾಗ ಎಲ್ಲಿವರೆಗೂ ನಂದಾಗ್ತದೆ. ಅದಕ್ಕೆ ಜಾನಪದದಲ್ಲಿ ಹೇಳ್ತಾರೆ, ಯಾಕೆ ಬಡದಾಡ್ತಿ ತಮ್ಮ ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನು ಹೋಗೋದರೆಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹೆಂಡ್ರು ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ ಬದುಕಿ ಬಾಳೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ ಮಣ್ಣು ಮುಚ್ಚೋ ತನಕ ಅಂತ ಹೇಳ್ತಾರೆ. ಬರೇ ಮಣ್ಣು ಮುಚ್ಚೋವರೆಗೂ ಬರ್ತಾರೆ ವಿನಃ ನನ್ನ ಗೆಳೆಯ ನನಗೆ ಆಸ್ತಿ ಮಾಡ್ಯಾನ, ನಮ್ಮಪ್ಪ ಇಷ್ಟು ಎಕರೆ ಹೊಲ ಹಿಡ್ದಾನ, ಬಂಗಾರ ಕೊಡ್ಸ್ಯಾನ ಅಂಥೇಳಿ ಯಾರಾದ್ರೂ ನಿಮ್ಮ ಮಕ್ಕಳು, ನಿಮ್ಮ ಸಂಬಂಧಿಕರು, ನಿಮ್ಮ ಗೆಳೆಯರು ನಿಮ್ಮ ಜೊತೆಗೆ ಕುಣಿಯೊಳಗೆ ಬರ್ತಾರೆ ಅಂತ ಅನ್ಕೊಂಡಿದ್ದೀರೇನೋ? ಭಾಳ ಅಂದ್ರೆ ಮಣ್ಣು ಹಾಕೋವರೆಗೂ ಬರ್ತಾರ. ನಿಮ್ಮ ಹೆಣದ ಮೇಲೆ, ನಿಮ್ಮ ಬಾಡಿ ಮೇಲೆ ಒಂದು ಮೂರು ಹಿಡಿ ಮಣ್ಣು ಹಾಕ್ತಾರೆ. ನಿಮ್ಮ ಹೆಸರಲ್ಲಿ ಮೂರು ದಿನಕ್ಕೆ ಫೋಟೋಕ್ಕೆ ಮಾಲೆ ಹಾಕಿ, ಲೋಬಾನ ಹಾಕಿ, ನಿಮ್ಮ ಹೆಸರಲ್ಲಿ ಹೋಳಿಗೆ ಮಾಡಿ ಹೋಳಿಗೆ ಊಟ ಮಾಡಿ ಹೋಗ್ತಾರೆ ವಿನಃ ನಿಮ್ಮೊಂದಿಗೆ ಯಾರೂ ಬರೋದಿಲ್ಲ. ನಿಮ್ಮ ಜೊತೆಗೆ ಬರೋದು ನಿಮ್ಮ ಸತ್ಯ, ನೀವು ಮಾಡಿರುವಂಥ ಸತ್ಯ ಕೆಲಸ, ನೀವು ಮಾಡಿರುವಂಥ ಕೆಟ್ಟ ಕೆಲಸಗಳು ಮಾತ್ರ ನಿಮ್ಮೊಂದಿಗೆ ಬರೋದು. ಆ ಒಂದು ಸತ್ಯದ ಅರಿವನ್ನು ನೀವು ಮಾಡ್ಕೊಳ್ರಿ. ಒಂದು ಕಡೆಗೆ ಒಂದು ದೃಷ್ಟಾಂತವನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಮಾವ ಸತ್ತಿದ್ನಂತೆ, ಸೊಸೆ ಅಳ್ತಾ ಇದ್ಲು. ಅಳೋದನ್ನ ನೋಡಿ ಬಂದಂತ ಜನ ಅಂತ ಇದ್ರು, ಎಷ್ಟು ಪುಣ್ಯ ಮಾಡ್ಯಾನಲ್ಲಪ್ಪ, ಸೊಸೆ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಅಳೋದಿಲ್ಲ, ಆದ್ರೆ ಬೇರೆ ಮನೆಯಿಂದ ಬಂದ ಸೊಸೆ ಎಷ್ಟು ಮಾವ ಕಳ್ಕೊಂಡಿದ್ದ ಕಣ್ಣೀರು ಹಾಕ್ತಾ ಇದ್ದಾಳಲ್ಲ ಅಂತ ಅಂದಾಗ ಎಲ್ಲ ಜನ ಮರಗ್ತಾರೆ. ಕೆಲವು ಗಂಟೆಗಳಾದ್ಮೇಲೆ ಮಾವನ ಹೆಣ ಸ್ಮಶಾನಕ್ಕೆ ತಗೊಂಡು ಹೋದಾಗ ಮಣ್ಣು ಮಾಡ್ತಾರೆ. ಮಣ್ಣು ಮಾಡೋ ಟೈಮಲ್ಲಿ ಆ ಗುಂಡಿಗೆ ಆ ಗೋರಿ ಏನು ತೆಗ್ಗು ತೆಗೆದಿರ್ತಾರೋ ಅದರಲ್ಲೇ ಸೊಸೆ ಅಳ್ಕೊಂತ ಹೋಗಿ ಜಿಗದ್ ಬಿಡ್ತಾಳೆ. ಅವಳು ಜಿಗದಿದ್ ನೋಡಿ ಮತ್ತೆ ಸುತ್ತಮುತ್ತಲಿರುವಂತ ಬಂದಿರುವಂತ ಶವ ಸಂಸ್ಕಾರಕ್ಕೆ ಬಂದಂತ ಜನ ಮತ್ತೆ ಮಾತಾಡ್ಕೊಳ್ತಾರೆ, ಏನಂತ, ಎಷ್ಟು ಪುಣ್ಯ ಮಾಡ್ಯಾನಪ್ಪ, ಹೊಟ್ಟೆಲೇ ಹುಟ್ಟಿದ ಮಕ್ಕಳೇ ಇವತ್ತು ತಂದೆ ತಾಯಿ ಸತ್ರೆ ಸ್ನಾನ ಮಾಡೋರು ಇದ್ದಾರೆ, ಆದ್ರೆ ಸೊಸೆ ಕಣ್ಣೀರ್ ಹಾಕಿ ಮಾವನ್ ಜೊತೆಗೆ ಅವಳು ಸಾಯಕ್ ಹೋಗ್ಯಾಳಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಸೊಸೆ ಕುಣಿಯಿಂದ ಗೋರಿಯಿಂದ ಮೇಲೆ ಎದ್ದು ಬಂದು ನಿಂತಾಗ ಒಂದ್ ನಾಲ್ಕು ಜನ ಹೆಣ್ಮಕ್ಳು ಹೋಗಿ ಕೇಳ್ತಾರಂತ, ಅಲ್ಲಮ್ಮ ನಿಮ್ಮ ಮಾವ ಹೋಗೋನ್ ಹೋಗ್ಬಿಟ್ಟ, ಸಾಯೋನ್ ಸತ್ತು ಬಿಟ್ಟ, ನೀನ್ ಯಾಕೆ ಸಾಯಕ್ ಹೋಗಿದ್ದಮ್ಮ ಅಂತಂದಾಗ ಅವಾಗ ಆ ಹೆಣ್ಮಗಳು ಸೊಸೆ ಹೇಳ್ತಾಳಂತೆ, ನಿಮ್ಗೇನಾದ್ರೂ ತಲೆ ಕೆಟ್ಟಿದೇನೋ, ನಾನು ಸಾಯ್ಲಿಕ್ಕೆ ಹೋಗಿದ್ದಿಲ್ಲ, ಎರಡು ವಾರಗಳ ಹಿಂದೆ ಮಾವನಿಗೆ ಎರಡು ಬಂಗಾರದ ಹಲ್ಲು ಹಾಕ್ಸಿದ್ವಿ, ಆ ಹಲ್ಲನ್ನ ಕಿತ್ಕೊಂಡ್ ಬರಕ್ ನಾನು ಗೋರಿಗೆ ಜಿಗದೆ ವಿನ ನಾನು ಸಾಯ್ಲಿಕ್ಕೆ ಹೋಗಿದ್ದಿಲ್ಲ ಅಂತ ಹೇಳ್ತಾರೆ. ಸತ್ತ ಮೇಲೆ ಮಾವನ ಹಲ್ಲುಗಳು ಕೂಡ ಬಿಡ್ಲಿಲ್ಲ ಸೊಸೆ. ಒಂದು ಸತ್ಯ ತಿಳ್ಕೊಳ್ಳಿ, ನಿಮ್ಮ ಮೈ ಮೇಲಿರೋ ಬಟ್ಟೆನೂ ಕೂಡ ಹರ್ಕೊಂಡು ಕಳಿಸ್ತಾರೆ. ಯಾವ್ದಾದ್ರೂ ಮನೆಗೆ ಹೋದಾಗ ನೀವು ಯಾವುದೋ ಒಂದು ದೇವಸ್ಥಾನಕ್ಕೂ ಗುಡಿ ಗುಂಡಾರಕ್ಕೂ ಹೋದಾಗ ಯಾರ್ದಾರ ಮನೆಯಲ್ಲಿ ಚಪ್ಪಲಿ ಬಿಡ್ತೀನಿ ಅಂತ ಬಿಡಕ್ ಹೋಗಿ ಅವಾಗ ಮನೆಯವ್ರು ಏನ್ ಹೇಳ್ತಾರೆ ನಿಮ್ಗ? ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅವು ಹರಿದಿದ್ದ ಚಪ್ಪಲಿ ಇದ್ರು ಕೂಡ ಮನೇಲಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅದೇ ಮನೆಗೆ ನಿಮ್ಮ ಮನೇಲಿ ಯಾರಾದ್ರೂ ಸತ್ತವ್ರು ಇದ್ರೆ ಅದು ಹೆಣ ತಗೊಂಡೋಗಿ ಯಾವ ಮನೇಲಿ ಚಪ್ಪಲಿ ಬಿಡಕ್ ಹೋಗಿದ್ರೋ ಆ ಮನೇಲಿ ಆ ಹೆಣನ ಒಂದ್ ಗಂಟೆ ಕೂಡ್ರಿಸ್ತೀವಿ ಅಂತ ಇಡಕ್ ಹೋಗಿ ನೋಡೋಣ, ಅವಾಗ ಇಟ್ಕೊಳ್ಳಲ್ಲ, ಹೆಣನೂ ಬೇಡ ನೀನು ಬೇಡ ನಡಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಹರಿದ ಚಪ್ಪಲಿಗಿರುವಂಥ ಕಿಮ್ಮತ್ತು ಸತ್ತ ಮೇಲೆ ಮನುಷ್ಯನ ದೇಹಕ್ಕಿಲ್ಲ ಅನ್ನುವಂಥದ್ದನ್ನ ನಾವು ಅರಿವಾಗಿ ಇಟ್ಕೊಳ್ಳೋಣ ಅನ್ನುವಂಥ ವಿಚಾರವನ್ನ ಇವತ್ತಿನ ಒಂದು ಚಿಂತನೆ ಗೋಷ್ಠಿಯಲ್ಲಿ ತಿಳಿಸ್ತಾ ಮತ್ತಷ್ಟು ಹಲವಾರು ವಿಚಾರಗಳನ್ನ ಮತ್ತೆ ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ಆಲೋಚನೆಗಳಲ್ಲಿ, ಮುಂದಿನ ಒಂದು ಸಂಚಿಕೆಯಲ್ಲಿ ನಾವೆಲ್ಲ ನೋಡೋಣ ಅನ್ನುವಂಥದ್ದನ್ನು ಈ ಮುಖಾಂತರವಾಗಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.